ಯಥಾಸ್ಥಿತಿ ಕಾಯ್ದುಕೊಳ್ಳಲು ಆದೇಶ ಇದ್ದರೂ ಹಕ್ಕು ಬದಲಾವಣೆ ಮಾಡಿರುವ ಅಧಿಕಾರಿ ಮೇಲೆ ಕ್ರಮಕ್ಕೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಕೆಲ ಅಧಿಕಾರಿಗಳು ಹಾಗೂ ಮುಖಂಡರ ಕುತಂತ್ರದಿಂದ ಬಡ ರೈತರು ತಮ್ಮ ಭೂಮಿಯನ್ನ ಕಳೆದುಕೊಳ್ಳುವಂತಾಗಿದೆ. ಭೂಮಿ ಪರಭಾರೆ ಮಾಡುವಲ್ಲಿ ಯಥಾಸ್ಥಿತಿ ಕಾಯ್ದುಕೊಳ್ಳುವಂತೆ ತಹಶೀಲ್ದಾರ್ ಆದೇಶವಿದ್ದರೂ ಹಕ್ಕು ಬದಲಾವಣೆ ಮಾಡಿರುವ ಅಧಿಕಾರಿಗಳ ಮೇಲೆ ಕ್ರಮ ತೆಗೆದುಕೊಳ್ಳಬೇಕು ಎಂದು ರೈತ ಮುಖಂಡರು ಆಗ್ರಹಿಸಿದರೆ, ನಮ್ಮ ಭೂಮಿ ನಮಗೆ ಒದಗಿಸಿಕೊಡಬೇಕು ಎಂದು ಭೂಮಿ ಕಳೆದುಕೊಂಡ ರೈತರು ಒತ್ತಾಯಿಸಿದ್ದಾರೆ.
ನಮ್ಮ sandur ತಾಲೂಕು ಮಳಾಪುರ ಗ್ರಾಮದಲ್ಲಿ ಒಂದು ಭೂಮಿಯ ದೊಡ್ಡ ಅವ್ಯವಹಾರ ನಡೆದೋಗಿದೆ. ಇದಕ್ಕೆಲ್ಲ ಕಾರಣ ಕೆಲವು ಮುಖಂಡರು ಮತ್ತು ಅಧಿಕಾರಿಗಳ ಒಂದು ಕುತಂತ್ರದಿಂದ ಈ ಬಡ ಅಮಾಯಕರನ್ನ ರಕ್ತ ಹಿಂಡುವಂತ ಕೆಲಸ ಇವತ್ತು ಮಾಡಿದ್ದಾರೆ.
ಯಾರ ಭೂಮಿ ಅದು?
ಅದು ಭೂಮಿಯ ಯಾರ್ದಂತಂದ್ರೆ ಎಚ್ ಹನುಮಂತಪ್ಪ ತಂದೆ ಹೊಟ್ಟೆರಾಮ ಅಂತೇಳಿ ಪಾಣಿಯಲ್ಲಿ ಇರ್ತದೆ. ಇನ್ನೊಂದು ಪಾಣಿಯಲ್ಲಿ ಹಳ್ಳಿ ಹನುಮಂತಪ್ಪ ತಂದೆ ರಾಮ ಅಂತ ಇರ್ತದೆ. ಅವರು ಟೋಟಲ್ ಆಗಿ ಹದಿನೈದು ಎಕರೆ ಜಮೀನಲ್ಲಿ ಇವರು ಮೂರು ಅಣ್ಣತಮ್ಮಳು, ಯಾರು ಹನುಮಂತಪ್ಪ ಎಚ್ ಹನುಮಂತಪ್ಪನ ಮಕ್ಕಳು ಮೂರು ಅಣ್ಣತಮ್ಮಳು ಅದನ್ನ ಉಳಿವೆ ಮಾಡ್ತಿದ್ದಾರೆ. ಆ ಉಳಿವೆ ಮಾಡ್ತಕ್ಕಂಥ ಜಮೀನ ಎಚ್ ಹನುಮಂತಪ್ಪ ತಂದೆ ಹೊಟ್ಟೆರಾಮ ಎಂಬ ಹೆಸರಿನಲ್ಲಿರ್ತಕ್ಕಂಥ ಪಾಣಿಯಲ್ಲಿರ್ತಕ್ಕಂಥದನ್ನ ಇವ್ರು ವಂಶಸ್ಥರು ಏನ್ ಮಾಡ್ತಾರೆ, ಕಾಶಣ್ಣ ಮತ್ತೆ ರಾಮಣ್ಣ ಇವರೆಲ್ಲರೂ ಸೇರ್ಕೊಂಡು ಅದನ್ನ ಮುಟೇಷನ್ ಮಾಡ್ಲಿಕ್ಕೆ ಹೋಗ್ತಾರೆ. ಕೋತಿ ವಾರಸು ಮಾಡಕ್ ಹೋದಾಗ ಆ ಗ್ರಾಮದ ಇಲ್ಲಿ ಇಲ್ಲದೇ ಇರ್ತಕ್ಕಂಥ ವ್ಯಕ್ತಿಗಳು ಅಂತಂದ್ರೆ ಆ ಗ್ರಾಮದಲ್ಲಿ ಇಲ್ಲ, ಅವ್ರು ವಾಸವಾಗಿಲ್ಲ ಸುಮಾರು ಇಪ್ಪತ್ತು ವರ್ಷದ. ಆಮೇಲೆ ಆ ಭೂಮಿಯಲ್ಲಿನೂ ಎಲ್ಲಿ ಅವರು ಮಾ ಭೂಮಿಯಲ್ಲೇ ಉಳುಮೆ ಮಾಡ್ತಾ ಇಲ್ಲ ಆಜುಬಾಜಲ್ಲಿ ಕೂಡ. ಅವು ಅಲ್ಲಿ ಮಳಾಪುರ ಗ್ರಾಮದಲ್ಲಿ ಒಂದು ಐದು ಹೆಸರು ಇದಾವೆ. ಒಂದೇ ಕ್ಯಾಸ್ಟ್ ಎಸ್ ಟಿ ಕಮ್ಯುನಿಟಿನೇ ಆ ಊರೆಲ್ಲ ಎಸ್ ಟಿ ಕಮ್ಯುನಿಟಿ ಇರೋದು. ಐದು ಹೆಸರು ಏನಂತಂದ್ರೆ ಒಂದು ರಾಮಗಾರಿ, ಒನ್ನೂರ ಒನ್ನೂರಗಾರಿ, ಮಾರ್ಗ ಮಾರಿಗಾರಿ, ಕಾಶಣ್ಣ ಕಾಶಣ್ಣಗಾರಿ, ಹನುಮ ಅಂತೇಳಿ ಒಂದು ಐದು ಹೆಸರಿನಲ್ಲಿ ಇದಾವೆ. ಅದು ಹನುಮಯ್ಯ ತಂದೆ ರಾಮಯ್ಯ ಎಂಬವರ ಹೆಸರು ಹೆಸರನ್ನ ಇದು ನಿಮ್ಮದೇ ಜಮೀನು ಅಂತೇಳಿ ಕೆಲವು ಮುಖಂಡರು ತಗೊಂಬಂದು ಅಲ್ಲಿ ಅಬ್ಜೆಕ್ಷನ್ ಮಾಡ್ತಾರೆ. ಹಕ್ಕು ಬದಲಾವಣೆ ಮಾಡಿಸಿ ಹೋದಾಗ ಹಕ್ಕು ಬದಲಾವಣೆ ಮಾಡಿಸಿ ಹೋದಾಗ ಅಲ್ಲಿ ಕೆಲವು ಮುಖಂಡರು ಕುತಂತ್ರದಿಂದ ಅಬ್ಜೆಕ್ಷನ್ ಮಾಡಿದಾಗ ಅದು ತಹಸೀಲ್ದಾರ್ ಗುರುಬಸವರಾಜ್ ಅವರು ಏನ್ ಮಾಡ್ತಾರೆ ಅಂತಂದ್ರೆ ಅವರು ಯಥಾಶಿರಿ ಕಾಯ್ದುಕೊಳ್ಳಲು ಆದೇಶ ಮಾಡ್ತಾರೆ. ಆದೇಶ ಮಾಡಿದ್ಮೇಲೆ ಒಂದು ಡಿಸ್ಟ್ರಿಬ್ಯೂಟ್ನಲ್ಲಿ ಇದ್ಮೇಲೆ ಅದು ಏನಿದ್ರು ಎ ಸಿ ಕೋರ್ಟ್ನಲ್ಲಿ ಆಗಲಿ, ಡಿ ಸಿ ಕೋರ್ಟ್ನಲ್ಲಿ ಆಗಲಿ, ಸಿವಿಲ್ ಕೋರ್ಟ್ನಲ್ಲಿ ಇತ್ಯರ್ಥವಾಗ್ಬೇಕು. ಅದು ಹಾಗಾಗಿಲ್ಲ. ಈ ಒಂದು ಮುಖಂಡರಿಂದ ಈ ಕೆಲವು ಅಧಿಕಾರಿಗಳಿಂದ ಏನಾಗಿದೆ, ಹನುಮಯ್ಯನ ಹೆಂಡತಿ ರಾಮಕ್ಕನ ಅಬ್ಜೆಕ್ಷನ್ ಕೊಟ್ಟಿದ್ರಲ್ಲ, ಹನುಮಯ್ಯನ ಹೆಂಡತಿ ರಾಮಕ್ಕನ ಹೆಸರಲ್ಲಿ ಹಕ್ಕು ಬದಲಾವಣೆ ಮಾಡ್ತಾರೆ ಕೋತಿ ವಾರಸು. ಹಕ್ಕು ಬದಲಾವಣೆ ಮಾಡಿದ ನಂತರ ಒಂದೂವರೆ ತಿಂಗಳಲ್ಲಿ ಅಲ್ಲಿ ಕಾಂಗ್ರೆಸ್ ಮುಖಂಡ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ ಎಚ್ ಲಕ್ಷ್ಮಣ ತಂದೆ ಹನುಮಂತಪ್ಪ ಅಂತೇಳಿ ಅವರು ಇದನ್ನ ಕ್ರಯ ಮಾಡಿಕೊಳ್ತಾರೆ. ಇಂಥ ಒಂದು ದೊಡ್ಡ ಅವ್ಯವಹಾರ ನಮ್ಮ sandur ತಾಲೂಕಿನಲ್ಲಿ ಇಂಥ ಬಡ ಅಮಾಯಕರ ಆ, ರೈತರ ಮೇಲೆ ಇಂಥ ಒಂದು ಕೆಲಸ ಇವತ್ತು ಅಧಿಕಾರಿಗಳು ಮುಖಂಡರು ಸೇರ್ಕೊಂಡು ಇಂಥ ಒಂದು ಬಡ ರೈತರಿಗೆ ಇಂಥ ಒಂದು ಸಂಕಷ್ಟ ತೊಂದರೆಯನ್ನು ಕೊಟ್ಟಿದ್ದಾರೆ. ಇದು ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸಬೇಕು. ಅಧಿಕಾರಿಗಳು ಮುಖಂಡರು ಸೇರಿ ಯಾರು ಮಾಡಿದ ತಪ್ಪಿತಸ್ಥರು ಅವರಿಗೆ ಕಾನೂನಾತ್ಮಕವಾದ ಶಿಕ್ಷೆ ಆಗಬೇಕು ಮತ್ತು ಅದನ್ನು ರಾಮಕ್ಕ ಎಂಬ ಹೆಸರನ್ನ ರದ್ದುಪಡಿಸಬೇಕು ರದ್ದುಪಡಿಸಬೇಕು ಆಮೇಲೆ ಎಚ್ಚ ಲಕ್ಷ್ಮಣ ತಂದೆ ಹನುಮಂತಪ್ಪ ಎಂಬ ಕ್ರಯ ಹೊಂದಿರ್ತಾನೆ ಅದನ್ನು ರದ್ದುಪಡಿಸಬೇಕು. ಎಚ್ಚ ಹನುಮಂತಪ್ಪ ತಂದೆ ಹೊಟ್ಟೆರಾಮ ಇವರು ವಂಶಸ್ಥರಾಗಿರ್ತಾರೆ. ಈ ವಂಶಸ್ಥರಿಗೆ ಅದು ಹಕ್ಕು ಬದಲಾವಣೆ ಮಾಡಿಕೊಟ್ರೆ ಅಲ್ಲಿ ನಮ್ಮ ರೈತರಿಗೆ ಒಂದು ನ್ಯಾಯ ಸಿಕ್ಕಂಗ ಅಂತೇಳಿ ನಮ್ಮ ಒಂದು ಮನವಿ.
ಎಷ್ಟು ಎಕರೆ ಅದು? ಪಾಣಿ ನಂಬರ್ ಇದು ಸರ್ವೆ ನಂಬರು?
ಪಾಣಿ ಮಳಾಪುರ ಗ್ರಾಮ toranagallu ಹೋಬಳಿಯ ಮಳಾಪುರ ಗ್ರಾಮದ ಸರ್ವೆ ನಂಬರು ನೂರ ಹದಿನಾರು ಬಾರ ಒಂದರಲ್ಲಿ ಮೂರು ಎಕರೆ ಹದಿನೈದು ಸೆನ್ಸು ಆಮೇಲೆ ನೂರ ಹದಿನಾರು ಬಾರ ತ್ರೀಯಲ್ಲಿ ಮೂರು ಎಕರೆ ಎಪ್ಪತ್ತೇಳು ಸೆಣಸು, ಟೋಟಲ್ ಬಂದು ಆರು ಎಕರೆ ತೊಂಬತ್ತೆರಡು ಸೆಣಸು ಅಷ್ಟು ಜಮೀನು ಇವತ್ತು ಅವ್ಯವಹಾರ ಆಗಿದೆ.
ಮಾರಣ್ಣ, ಹಳ್ಳಿ ಮಾರಣ್ಣ.
ಹ್ಮ್ ಹಾಂ, ಏನಾಗೈತೆ?
ನಮ್ಮ ಭೂಮಿ ಮುತ್ತಾತನ ಕಡೆಯಲ್ಲಿಂದ ನಾವು ಮಾಡ್ತಿದ್ವಿ, ಅವಾಗಿಲ್ಲಿಂದ ಮಾಡ್ತೀವಿ. ಇವಾಗ ನರೇಂದ್ರ ಬಂದು ನಮ್ಮ ರದ್ದು ಕೊಡ್ತಾರೆ ಅವರು, ನಿಮ್ದೆಲ್ಲ ಭೂಮಿ ನಮ್ಮದ ಅಂತ. ನಾವು ಪೂರ್ವ ಕಾಲದಿಂದ ಮಾಡ್ತಾ ಇದ್ದೀವಿ. ನಮ್ಮ ತಾತನ ಕಾಲದ, ನಮ್ಮ ತಾತಗೆ ಮಗನ ಅಪ್ಪ ಅಪ್ಪ ಹೋಟೆಲ್ ಇಟ್ಟಿದ್ದಾರೆ. ನಾವೇ ಹಳ್ಳಿ ಮಕ್ಕಳು ನಾವು.
ಏನಾಗಬೇಕು ನಿಮಗೆ?
ನಮ್ಮ ತಾತ ಆಗ್ಬೇಕು ರಾಮಯ್ಯ ಹೊಟ್ಟೆ.
ಈಗ ಈ ಸಮಸ್ಯೆ
ಹೊಲ ಬೇಕು ನಮಗೆ.
ನಮಗೆ ನ್ಯಾಯ ಸಿಗಲ್ರಿ ಎಣ್ಣೆ ಕುಡ್ದು ಸಾಯ್ತೀವಿ. ನ್ಯಾಯ ಸಿಗಲ್ರಿ ಎಣ್ಣೆನ ಕುಡ್ದು ಸಾಯ್ತೀವಿ. ನಮಗೆ ನ್ಯಾಯ ಬೇಕು, ನಮಗೆ ನ್ಯಾಯ ಬೇಕಂತ ನಾವು ಬಂದೀವಿ. ನಾವು ನಮಗೆ ನ್ಯಾಯ ಇಲ್ಲ ಅಂದ್ರೆ ನಾವ್ ಎಲ್ಲಿ ನಾವು ಸಾಯ್ತೀವಿ.
ನಿಮ್ಮ ಹೆಸರು ಹೇಳಮ್ಮ.
ನಮಗೆ ಅನ್ಯಾಯ ಸರ್, ನಾವು ಅನ್ಯಾಯ ನಾವು ಬಂದ್ವಿ. ಮಾಳಾಪುರ
ಏನಾಗಿದೆ?
ಹಳ್ಳಿ ಹನುಮಂತಪ್ಪನ ಸಸ್ತಿರ್ ನಾವು.
ಇವೆಲ್ಲ ಎಷ್ಟು ಎಕರೆ ಜಮೀನು ನಿಮಗೆ ಈಗ ಲಾಸ್ ಆಗಿದೆ?
ಆರು ಎಕರೆ ತೊಂಬತ್ತೆರಡು.
ಬೇರೆ ಅವ್ರ ಹೆಸರಿಗೆ ಮಾಡ್ಕೊಂಡಿದ್ದಾರೆ.
ಬೇರೆ ಯಾರು ಮಾಡ್ಸ್ಕೊಂಡಾರ? ಕುಂಟೆ ಲಕ್ಷ್ಮಣ್ಣನ ಮಾಡ್ಸ್ಕೊಂಡಲ್ಲ ಭೂಮಿ. ಆತರ ಇಡೀ ಎರಡು ವರ್ಷದ ಕೆಳಗ ನಾವು ಪಂಚಾಯತಿನ ಮಾಡಿ ಅಂತಪದಾಗ ಪಂಚಾಯತ್ ಮಾಡೇವಿ ನಾವು. ಪಂಚಾಯತಿ ಮಾಡಿ ಆದ್ರ ಭೂಮಿ ನಮ್ಮದೇ ಅಣ್ಣ, ನೀನ್ ಇದ್ರ ಬ್ಯಾರೆ ಕರ್ಕೊಂಡ್ ಬಂದಿದ್ರ ಅದ್ರಾಗ ಯಾರು ಮಿಣಕ್ ರಾಮನಾರ್ನ ಮಿಣ ರಾಮಕ್ಕನ್ ಕರ್ಕೊಂಡ್ ಬಂದ ಅದ್ರ ಹೊಲ್ದಾಗ ಇದು ನಮ್ಮದಂತ ಅವ್ರು ತಕರಾರು ಹಾಕಕ್ ಬಂದಾರ. ಇದು ನೀನ್ ಇಂಟ್ರಾ ಬೇಡ, ಇದು ನಮ್ಮದ ಭೂಮಿ, ನಿನ್ಗೆ ಏನೈತೆ ಐವತ್ ಸಾವಿರ ರೂಪಾಯಿ ಖರ್ಚು ಬಂದೈತೆ ಅಂತ ಹೇಳ್ತೀಯಲ್ಲ, ಐವತ್ ಸಾವಿರ ರೂಪಾಯಿ ಖರ್ಚು ನೀನ್ ಕಟ್ಕೊಡ್ತೀವಿ, ನೀನ್ ಇದ್ರ ನಿಂಟ್ರಾಕ್ಬೇಡ ಅಂತ ನಾವ್ ಹೇಳಿದ್ವಿ.
ಇದ್ರ ತಿಂಟ ಆಗ್ಬೇಡ.
ಆದ್ರೆ ಹೇಳಿದ್ರು ಗುಡಿಗೆ ಬುಡ ಒಳಗುಂದಾಗಿ ಈ ಬದುಕ್ ಮಾಡ್ಸಂಡ ಟುಂಟಿ ಲಕ್ಷ್ಮಣ ಏಳು ಎಕರೆ ಭೂಮಿ
ಆದ್ರ ಬಿಟ್ಟು ನೀನ್ ತಗೋಬೇಕಂದ್ರೆ
ಅವ್ರು ಭೂಮಿ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ತೀರಮ್ಮ ನೀವು?
ಸಾತೋತು, ಇನ್ನೇನ್ ಮಾಡೋಣ? ಭೂಮಿ ಕೊಟ್ಟಿಲ್ಲ ಅಂದ್ರೆ ಸತ್ತಾಗತ್ತೆ, ಎಣ್ಣೆ ಕುಡ್ದಾನ ಸಾಯ್ತಿ, ಮತ್ತೆ ಇನ್ನೇನ್ ಮಾಡೋಣ?
ಈಗ ನೀವು ಎಷ್ಟು ಜನ ಆದ್ರಲ್ಲಿ ಫಲಾನುಭವಿಗಳು ಆ ಹೊಲದಲ್ಲಿ?
ನಮ್ ದಂಧೆ ನಮ್ ದಂಧೆ ಮೂವರ್ ಅಣ್ಣ ತಮ್ಮಳು.
ಮೂವರು ಅಣ್ಣ ತಮ್ಮ.
ಅವ್ರು ಹೊಲ್ದಾಗನೇ ಇಲ್ಲ, ಹೊಲ ಮಾಡಿಸ್ಕೊಡಾರ, ಅವ್ರು ಹೊಲ ಬಗಲಾಗ ಮಾಡಾರ ಇಲ್ಲ, ಅವ್ರ ಊರಾಗ ಇಲ್ಲ, ಎಂಟ್ರ ಊರ ಬೇ ಊರಾಗ ಸೇರ್ಕೊಂಡಾರ, ಅವ್ರ ಭೂಮಿ ಇಲ್ಲ, ಅವ್ರ ಮನೆಗಳೇ ಇಲ್ಲ.
ಸೋಲಾರ್ ಬಂದಿರಕ ಇದೆಲ್ಲ ಕಾರಣ. ಮಾರಿ ಬಿಡೋದು, ತಲೆಗೆ ರೊಕ್ಕ ಹಂಚ್ಕೊಂಡ್ಬಿಡೋದು.
ನಮ್ಮ ಹೆಸರು ಆಂಜನೇಯ ಅಂತ, ಗ್ರಾಮ ಪಂಚಾಯತ್ ಸದಸ್ಯರು, ಮಾಳಾಪುರ. ಏನಾಗಿರ್ತಕ್ಕಂಥ ಭೂಮಿಯ ಒಂದು ಅವ್ಯವಹಾರ ನೋಡ್ತಾ ಇದ್ರೆ, ಮಾಳಾಪುರ ಗ್ರಾಮದ ಸರ್ವೆ ನಂಬರ್ ನೂರ ಹದಿನಾರು ಬಾರ್ ಒಂದು, ನೂರ ಹದಿನಾರು ಬಾರ್ ಮೂರು ಇರ್ತಕ್ಕಂಥ ಆರು ಎಕರೆ ತೊಂಬತ್ತೇಳು ಸೆಂಟ್ಸ್ ಭೂಮಿಯನ್ನು ಮಾನ್ಯ ತಹಸೀಲ್ದಾರ್ ಯಥಾಸ್ಥಿತಿಯಲ್ಲಿ ಒಂದು ನಡೀತಿರುವ ಒಂದು ಕ್ರಮದಲ್ಲಿ ಅಲ್ಲಿ ಯಥಾಸ್ಥಿತಿ ಇಡ್ಬೇಕಂತ ಕಾಯ್ದುಕೊಳ್ಬೇಕಂತ ಮಾನ್ಯ ತಹಸೀಲ್ದಾರ್ ಅವರು ಆದೇಶ ಹೊರಡಿಸ್ತಾರೆ. ಇದಾದ ಮೇಲೆ ಗ್ರಾಮ ಪಂಚಾಯತ್ ಗ್ರಾಮ ನಮ್ಮ ಗ್ರಾಮಕ್ಕೆ ಬರ್ತಕ್ಕಂಥ ಆರ್ ಐ ಮತ್ತು ವಿಲೇಜ್ ಅಕೌಂಟ್ ಗ್ರಾಮ ಲೆಕ್ಕಿಗರು ಒಂದು ಟ್ವೆಂಟಿ ಒನ್ ಫಾರಂ ಹಚ್ಚಲಾರ್ದೇನೆ ಇಂಥ ಅವ್ಯವಹಾರವನ್ನು ನಡೆಸಿರುತ್ತಾರೆ. ಅವರು ಯಥಾ ಒಂದು ನಾಡ ಕಚೇರಿ ಕಾರ್ಯಾಲಯದಲ್ಲಿ ಕರ್ಕೊಂಡೋಗಿ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಈ ಒಂದು ಕಾರ್ಯವನ್ನು ಮಾಡಿರುತ್ತಾರೆ. ನಾವು ಮಾನ್ಯ ತಹಸೀಲ್ ಡಿ ಸಿಗೂ ಸಲ್ಲಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಮತ್ತೆ ಇಲ್ಲಿ ಹೋರಾಟವನ್ನು ಮಾಡ್ಬೇಕಂತ ಕೆಲಸವನ್ನು ಮಾಡ್ತೇವೆ. ಈಗೇನು ಲಾಸ್ಟ್ ಟೈಮ್ ಇರ್ತಕ್ಕಂಥ ಹೊಟ್ಟೆರಾಮಯ್ಯ ಹಳ್ಳಿ ಹನುಮಂತಪ್ಪನ ಹೆಸರಿಗೆ ಪಾಣಿ ಬರೋವರೆಗೂ ನಾವು ದಂಡಯಾತ್ರವನ್ನು ಇದನ್ನು ಮಾಡುತ್ತಿರುತ್ತೇವೆ. ಇದನ್ನು ಯಥಾಸ್ಥಿತಿ ಪಾಣಿ ಬರುವಂತೆ ನ್ಯಾಯವನ್ನು ಒದಗಿಸಿಕೊಡ್ಬೇಕಂತ ಮಾನ್ಯ ಡಿ ಸಿ ಸಾಹೇಬರಿಗೆ ಮನವಿ.
ಎಷ್ಟು.